ಮಾಧ್ಯಮ ಮಿತ್ರರೇ, ಇವತ್ತು ಕಾಂಗ್ರೆಸ್ ಪಕ್ಷ ಏನು ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದು ನಿಮಗೆಲ್ಲ ಗೊತ್ತಿದೆ ಅಂತೇಳಿ ನಾನು ಭಾವಿಸ್ತೇನೆ. ಈಗಾಗಲೇ ಈ ಕ್ಷೇತ್ರ ವ್ಯಾಪ್ತಿ ಮೂವತ್ತೈದು ತಾಲೂಕು ಐದು ಜಿಲ್ಲೆ ಆಗಿರುತ್ತೆ. ಹಾಗಾಗಿ ಏನು ಪಕ್ಷಕ್ಕೆ ಸೇರ್ಪಡೆ ಆದ ಒಂದು ವಾರದಲ್ಲೇ ಸಹ ಐದು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಆಲ್ರೆಡಿ ಘೋಷಣೆ ಮಾಡಲಾಗಿದೆ. ಅದರಲ್ಲಿ ನಂದು ನನಗೂ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಎ I C C ಮತ್ತು ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಈ ಹಿಂದೆ ಆಗ್ನೇಯ ಪದವೀಧರ ಕ್ಷೇತ್ರದಲ್ಲಿ ಚುನಾವಣೆಯನ್ನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಈ ಕ್ಷೇತ್ರದ ಒಂದು ಪರಿಚಯ ಇರೋದು ನನಗೆ ಸ್ವಲ್ಪ ಅನುಕೂಲ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಪದವೀಧರರ ಕ್ಷೇತ್ರದಲ್ಲಿ ಏನು ಮೂವತ್ತೈದು ತಾಲೂಕು ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತೆರಡು ಹಳ್ಳಿಗಳಿದೆ, ಎಲ್ಲ ಕಡೆ ಸುತ್ತಿದ್ವಿ. ಈಗ ಬರೀ ಶಿಕ್ಷಕರು, ಹೈಸ್ಕೂಲಿಂದ ಮೇಲ್ಪಟ್ಟಂಥ ಎಲ್ಲ ಶಿಕ್ಷಕರು ಈಗ ಮತದಾರರಾಗಿ ಶಿಕ್ಷಕರ ಕ್ಷೇತ್ರದಲ್ಲಿ ಇರೋದ್ರಿಂದ ಈಗಾಗಲೇ ನಮ್ಮ Tumkur ಇನ ಶಿರಾ ಇವತ್ತಿಗೆ ಮಾಡಿದ್ದೇವೆ. ಬಿಟ್ಟು ಉಳಿಕೆ ಹತ್ತು ತಾಲೂಕುಗಳನ್ನು ಹೊರತುಪಡಿಸಿದ್ರೆ ಇನ್ನು ಇಪ್ಪತ್ನಾಲ್ಕು ತಾಲೂಕುಗಳು ಈಗ ಆಲ್ರೆಡಿ ಪ್ರವಾಸ ಮಾಡಿ ಏನು ಶಿಕ್ಷಕರಿಗೆ ಅವರ ಸಮಸ್ಯೆಗಳನ್ನೆಲ್ಲ ಆಲಿಸಿ ಆ ವಿಚಾರಗಳನ್ನು ಈಗ ಆಲ್ರೆಡಿ ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸನ ಮಾಡ್ತಿದ್ದೆ. ಉದಾಹರಣೆಗೆ O P S, old pension scheme, national pension scheme ಅಡಿಯಲ್ಲಿ ಏನು ಹಿಂದೆ ಎರಡು ಸಾವಿರದ ಆರರಲ್ಲಿ ರಾಜ್ಯದಲ್ಲಿ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ತಂತು, ಅದರಡಿಯಲ್ಲಿ ನಿವೃತ್ತಿ ನಂತರ ಒಂಬೈನೂರು ರೂಪಾಯಿಂದ ಎರಡು ಸಾವಿರದ ಐನೂರು ರೂಪಾಯಿ ಸಿಗುತ್ತೆ ಅವ್ರಿಗೆ ಅಷ್ಟೆ. ಈಗ ಓಲ್ಡ್ ಪೆನ್ಷನ್ ಸ್ಕೀಮ್ನ ತರೋದು ರಾಷ್ಟ್ರೀಯ ನಮ್ಮ ಕಾಂಗ್ರೆಸ್ ಪಕ್ಷದ ಮ್ಯಾನಿಫೆಸ್ಟೋದಲ್ಲಿ ಇರೋದ್ರಿಂದ ಈ ಹಿಂದೆ ಮುಖ್ಯಮಂತ್ರಿಗಳು ಸಹ ಸಭೆ ಮಾಡಿ ಏನೀಗ ಒಂದು ಭಾಗ ಅಂತೇಳಿದ್ರೆ ಎರಡು ಸಾವಿರದ ಆರು ಮಾರ್ಚ್ ಮೂವತ್ತೊಂದರ ಮೊದಲು ಸೇವೆಗೆ ಸೇರಿ ರಿಪೋರ್ಟ್ ಮಾಡ್ಕೊಳೋದ್ರಲ್ಲಿ ತಡವಾಗಿ ಏಪ್ರಿಲ್ ನಂತರ ರಿಪೋರ್ಟ್ ಮಾಡ್ಕೊಂಡಿರತಕ್ಕಂಥವ್ರು ಅವ್ರದ್ದೇನು ಹದಿಮೂರು ಸಾವಿರದ ಮುನ್ನೂರು ಚಿಲ್ಲರೆ ಜನನ್ನ ಈಗ ಆಲ್ರೆಡಿ ಒ ಪಿ ಎಸ್ ಅಡಿಯಲ್ಲಿ ಸರ್ಕಾರಿ ಆದೇಶನೂ ಹೊರಡಿದೆ, ಅವ್ರ ಒಪ್ಪಿಗೆ ಪತ್ರನೂ ಈಗಾಗಲೇ ತಗೊಳ್ತಾ ಇದೆ.
ಹಾಗಾಗಿ ಇದು ಪಕ್ಷ ಶಿಕ್ಷಕರಿಗೆ ಮೊದಲು ಕೊಟ್ಟ ಮಾತಿನಂತೆ ಒಂದು ಒಂದು ಹಂತದಲ್ಲಿ ತಗೊಂಡಂಥ ನಿರ್ಣಯ. ಎರಡನೇ ಹಂತ ಅಂತ ಹೇಳಿದ್ರೆ ಇನ್ನು ಉಳಿಕೆ ಎರಡು ಲಕ್ಷ ಐವತ್ತ ಎರಡು ಸಾವಿರ ಜನ ಬರ್ತಾರೆ. ಎರಡು ಲಕ್ಷ ಅರವತ್ತೈದು ಸಾವಿರ ಜನದಷ್ಟು ಒ ಪಿ ಎಸ್ಗೆ ತರೋದಿತ್ತು. ಅದರಲ್ಲಿ ಹದಿಮೂರು ಸಾವಿರ ಮೈನಸ್ ಮಾಡಿದ್ರೆ ಇನ್ನು ಎರಡು ಲಕ್ಷ ಐವತ್ತ ಎರಡು ಸಾವಿರ ಜನನ ತರುವಂಥ ಕೆಲಸ ಸರ್ಕಾರ ಮಾಡುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಜೊತೆಯಲ್ಲೇ ಸಾಕಷ್ಟು ಸಮಸ್ಯೆಗಳಾಗೆ ಉಳಿದೋಗಿದೆ. ಅನುದಾನಿತ ಶಾಲೆಗಳಲ್ಲಿ ಎರಡು ಸಾವಿರದ ಹದಿನೈದರಿಂದ ಇದುವರೆಗೂ ರಿಕ್ರೂಟ್ಮೆಂಟ್ಗೆ ಅವಕಾಶ ಮಾಡಿಕೊಡದೇ ಇರುವಂಥದ್ದು, ಮತ್ತು ಒ ಪಿ ಎಸ್ ಅಡಿಯಲ್ಲಿ ಅನುದಾನಿತ ಶಿಕ್ಷಕರನ್ನು ತರಬೇಕು ಅನ್ನೋ ಒಂದು ಹೋರಾಟ ಏನಿದೆ ಅದಕ್ಕೂ ಸಹ ಸ್ಪಂದಿಸುವಂಥದ್ದು, ಆಮೇಲೆ ಒಟ್ಟಿಗೆ ಕೆಲಸಕ್ಕೆ ಸೇರಿದವರಿಗೆ ಆಗುವಂಥ ವೇತನ ತಾರತಮ್ಯದ ವಿಚಾರವಾಗಿ ಸರ್ಕಾರ ಕ್ರಮ ಕೈಗೊಳ್ಳುವಂಥದ್ದು. ಈಗ ಆಲ್ರೆಡಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ನೂರಕ್ಕೆ ನೂರರಷ್ಟು ಎಲ್ಲ ಪ್ರಾಂಶುಪಾಲರ ಹುದ್ದೆ ಖಾಲಿ ಇದೆ, ಅದನ್ನು ಬಡ್ತಿ ಮುಖಾಂತರ ಭರ್ತಿ ಮಾಡುವಂಥದ್ದು. ಈ ಥರ ಹತ್ತು ಹಲವಾರು ಸಮಸ್ಯೆಗಳು ಸಾಕಷ್ಟು ವರ್ಷಗಳಿಂದ ಹಾಗೇ ಇದೆ. ಹದಿನೆಂಟು ವರ್ಷಗಳು ಈ ಕ್ಷೇತ್ರದಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ರು. ಒ ಪಿ ಎಸ್ ಸ್ಟ್ರೈಕು ನೂರ ನಲವತ್ತ್ಮೂರು ದಿವಸಗಳು ನಡೆದಾಗ ಒಂದು ಎರಡು ಪ್ರಾಣ ಹೋಯಿತು, ಒಂದು ಹಾಸ್ಪಿಟಲೈಸ್ ಆಯಿತು. ಅಂಥ ಸಂದರ್ಭದಲ್ಲಿ ಸಹ ಪ್ರತಿನಿಧಿ ಹೋಗಿ ಅವ್ರನ್ನ ನೋಡುವಂಥದ್ದಾಗಲಿ, ಸರ್ಕಾರದ ಭಾಗವಾಗಿ ಸರ್ಕಾರದ ಯಾರನ್ನಾದರೂ ಕರ್ಕೊಂಡು ಹೋಗಿ ಅದಕ್ಕೆ ಪರಿಹಾರ ಕಲ್ಪಿಸ್ಕೊಡುವಂಥದ್ದಾಗಲಿ ಆಗಲಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಒಳ್ಳೆ ಪ್ರತಿಕ್ರಿಯೆ ಶಿಕ್ಷಕರಿಂದ ಸಿಗ್ತಾ ಇದೆ. ಖಂಡಿತ ಈ ಬಾರಿ ಬದಲಾವಣೆ ಬಯಸಬೇಕು ಅಂತೇಳಿ ಎಲ್ಲ ಶಿಕ್ಷಕರು ಸಹ ಆಲ್ರೆಡಿ ಮನಸ್ಸು ಮಾಡಿದ್ದಾರೆ ಅಂತೇಳಿ ನಾನು ಭಾವಿಸ್ತೇನೆ. ನಾನು ಸರಿಸುಮಾರು ನಲವತ್ತು ವರ್ಷಗಳ ನಂತರ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಗೆಲುವಾಗುತ್ತೆ ಅಂತೇಳಿ ನನ್ನ ವಿಶ್ವಾಸ ಇದೆ. ಯಾಕೆ ಅಂತ ಹೇಳಿದ್ರೆ ಅವ್ರ ಸಮಸ್ಯೆಗಳಿಗೆ ಸ್ಪಂದಿಸದೇ ಇರುವಂಥದ್ದು ಒಂದಿರ್ಬೋದು. ಎರಡನೇದು, ಈಗಿನ ನಮ್ಮ ಸರ್ಕಾರ ಸಮಸ್ಯೆಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಕೈಗೊಳ್ತಿರುವಂಥ ಕಾರ್ಯಕ್ರಮಗಳಿರ್ಬೋದು. ಆ ನಿಟ್ಟಿನಲ್ಲಿ ಏಳನೇ ವೇತನ ಆಯೋಗನ ತರುವಂಥದ್ದು ಸಹ ಪಕ್ಷದ ಮುಂದೆ ಇದೆ. ಅದನ್ನು ಸಹ ಮುಖ್ಯಮಂತ್ರಿಗಳು ಅನುಷ್ಠಾನ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಹಾಗಾಗಿ ಮಾಧ್ಯಮದ ಮುಖಾಂತರ ನಾನು ಪ್ರಶ್ನೆ ಮಾಡೋದೊಂದೇ, ಹದಿನೆಂಟು ವರ್ಷಗಳು ನಿಮ್ಗೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ರು, ಆದರೂ ಸಹ ಯಾವುದೇ ಒಂದು ಶಿಕ್ಷಕರ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ನೀವೊಂದು ಪ್ರಾಮಾಣಿಕ ಪ್ರಯತ್ನ ಮಾಡಲಿಲ್ಲ. ಯಾರು ಪ್ರತಿನಿಧಿಯಾಗಿ ಶಿಕ್ಷಕರ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಲಿಲ್ವೋ ಅವರಿಗೆ ಈಗಿನ ಸರ್ಕಾರವನ್ನು ಖಂಡಿಸುವಂಥದ್ದಾಗಲಿ ಹೇಳುವಂಥ ಯಾವುದೇ ಹಕ್ಕು ಇರೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಇತ್ತೀಚಿನ ಅವರ ಮಾಧ್ಯಮದ ಸಂದರ್ಶನದಲ್ಲಿ ಮೋಸ್ಟ್ಲಿ ಇಲ್ಲಿಂದಾನೇ ಅನಿಸುತ್ತೆ, ನೀವು ಯಾಕೆ ಏಳನೇ ವೇತನ ಆಯೋಗವನ್ನು ಇಂಪ್ಲಿಮೆಂಟ್ ಮಾಡಿಲ್ಲ, ನಾನು ಆಗ್ರಹಿಸ್ತೇನೆ, ಯಾಕೆ ಒ ಪಿ ಎಸ್ ಇಂಪ್ಲಿಮೆಂಟ್ ಮಾಡಲಿಲ್ಲ, ನಾನು ಆಗ್ರಹಿಸ್ತೇನೆ ಅಂತೇಳಿ ಹೇಳ್ತಿದ್ರು. ಖಂಡಿತ ಅವ್ರಿಗೆ ಅವಕಾಶ ಇತ್ತು, ಎರಡು ಬಾರಿ ಸರ್ಕಾರ ಇತ್ತು. ಅವರು ಯಾಕೆ ಮಾಡಿಲ್ಲ ಅಂತೇಳಿ ಅವ್ರಿಗವ್ರು ಪ್ರಶ್ನೆ ಮಾಡ್ಕೊಳ್ಬೇಕೆ ಹೊರತು ಈಗ ಬಂದಿರೋ ಸರ್ಕಾರನ ಆಗ್ರಹ ಮಾಡುವಂಥ ನೈತಿಕ ಹಕ್ಕು ಅವ್ರು ಕಳ್ಕೊಂಡಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ. ನಾನು ಮನವಿ ಮಾಡೋದಿಷ್ಟೇ, ಖಂಡಿತ ಈ ಹಿಂದೆ ಈ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ಮಾಡಬೇಕು ಅಂತೇಳಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ದೆ. ಎರಡನೇ ಸ್ಥಾನದಲ್ಲಿ ನನಗೊಂದು ಸೋಲಾಯಿತು. ಖಂಡಿತ ನನಗೊಂದು ಅವಕಾಶವನ್ನು ಮಾಡಿಕೊಡಿ. ಎರಡನೇದು, ನೀವು ಗೆಲ್ಲಿಸುವಂಥ ಅಭ್ಯರ್ಥಿ ಯಾವ ಪಕ್ಷ ರೂಲಿಂಗಲ್ಲಿರುತ್ತೋ ಆ ಪಕ್ಷದ ಪರವಾಗಿರುವಂಥ ಅಭ್ಯರ್ಥಿನ ಗೆಲ್ಲಿಸ್ಕೊಡಿ. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಅಥವಾ ಪಕ್ಷೇತರೋ ಅಥವಾ ಬೇರೆ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸಿದ್ರೆ ನಿಮ್ಗೆ ಸಿಗೋದು ಒಂದೇ ಉತ್ತರ. ಹದಿನೆಂಟು ವರ್ಷಗಳು ಏನು ಸಿಕ್ತೋ ಅದೇ ಉತ್ತರ ಸಿಗುತ್ತೆ. ಏನಂತ ಹೇಳಿದ್ರೆ, ನಮ್ಮ ಪಕ್ಷ ಬಂದಿಲ್ಲ, ನನ್ನ ಮಾತೇನು ನಡೆಯಲ್ಲ, ನಾನೇನು ಮಾಡೋಕ್ಕಾಗಲ್ಲ, ಅಷ್ಟೇ ನಿಮ್ಗೆ ಸಿಗುವಂಥ ಉತ್ತರ. ಜೊತೆಯಲ್ಲಿ ಹದಿನೆಂಟು ವರ್ಷ ಅವಕಾಶಗಳನ್ನು ಮಾಡಿಕೊಟ್ಟಿದ್ದೀರ. ಬದಲಾವಣೆ ಜಗದ ನಿಯಮ ಆಗೋದೇ ನಿಜ ಆದರೆ ಖಂಡಿತ ಒಂದು ಬದಲಾವಣೆ ಮಾಡಿ. ಯಾಕಂದರೆ ನಮ್ಮದು ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರನೇ ಸಿಕ್ಕಿಲ್ಲ, ಅದಕ್ಕೊಂದು ಬದಲಾವಣೆ ಮಾಡಿ. ಜೊತೆ ಜೊತೆಯಲ್ಲೇ ನಮ್ಮ ಶಿಕ್ಷಕರ ಮೇಲೆ ಏನು ಒಂದು ಕೆಟ್ಟ ಮನೋಭಾವ ಸಾಮಾನ್ಯರಲ್ಲಿ ಬಂದಿದೆಯೋ ಅದನ್ನಂತ ಅದನ್ನು ತೊಳೆದಾಕುವಂಥ ಕಾಲ ಬಂದಿದೆ. ಅದಕ್ಕೋಸ್ಕರವಾಗಿ ನೀವು ಬದಲಾವಣೆ ಮಾಡಿ. ಶಿಕ್ಷಕರ ನೋಡೋ ದೃಷ್ಟಿನೇ ಬದಲಾಗಿದೆ. ಜೊತೆಯಲ್ಲಿ ನನಗೆ ಶಿಕ್ಷಕರ ಮತ ಹಾಕ್ಸ್ಕೊಳೋದು ಗೊತ್ತು ಅಂತೇಳಿ ಹೇಳೋದಕ್ಕೆ ಖಂಡಿತ ನೀವು ಪಾಠ ಕಲಿಸ್ಲೇಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ನೀವೊಂದು ಬದಲಾವಣೆ ಮಾಡ್ತೀರಾ ಅಂತ ಭಾವಿಸ್ತಾ ಖಂಡಿತ ನನಗೊಂದು ಅವಕಾಶ ಮಾಡಿಕೊಡಿ ಅಂತೇಳಿ ಮಾಧ್ಯಮ ಮಾಧ್ಯಮದ ಮುಖಾಂತರ ನಿಮಗೆ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.